ಹಾಯ್ ಹಲೋ ನಮಸ್ಕಾರ, ಯಾನಿಕ್ಲನ ರಾಜ್ ಬಿ ಕುಲಾಲ್ ಬಂದುಲೆ ಅಂದು ಚಾನಲ್ ಅಭಿನಯ ಟಿವಿ. ಅವೇತೋ ಸೋಷಿಯಲ್ ಮೀಡಿಯಾಡು viral star ನಕ್ಲು ಮಸ್ತ್ ಜನ ನಮ್ಮ ಕುಡ್ಲಡುಲ್ಲೆ. ಅವೆಟ್ ನಮ್ಮ ಒಂಜಿ ಆಶಾ ಪನ್ಪಿನ ಒಂಜಿ ಆ ಒಂಜಿ ಇಲ್ಲಿಯ ಗೂಡಂಗಡಿಡ್ viral ಆದ್ ಇನಿ ಮಾತೆರ್ನಲ ಒಂಜಿ ಮನಸ್ಸು ಗೆಂದಿನ ಒಂಜಿ ಪ್ರತಿಭೆಂದು ಪನೊಲಿ. ಬಲೆ ಆರ್ನ ಜೀವನ ಎಂಚ, ಆರ್ ದಾದ ಮಾತ ಒಂಜಿ ಕಲಾ ನಿಟ್ಟು ಆ ಕೊಡುಗೆ ಉಂಡು ಆರ್ನ ಮಾತ ಕೇನೊಂದು ಬರ್ಕ. ತುದುಪ್ಪರ್ ಮೇರನ ಗುರ್ತ ನಮ್ಮ ಮಂಗಳೂರು ದಕ್ಲೆಗ್ ಮಾತೆರೆಗ್ಲ ಉಂಡೆ. ದಯಪಂಡ ಇನ್ಸ್ಟಾಗ್ರಾಮ್ ಓಲು ತೂಂಡಲ ಅವಾಂದ್ ಇಪ್ಪುಣ್ಣು ಇನಿ ಆಶಾ ಪಂಡಿತ ನತೆ ಅಕ್ಕ.
ಅಂದ್.
ಎಸ್, ಮೇರ್ನ ಈತ ಮೇರ್ ಫೇಮಸ್ ಆವಡುಂಡ ಆರ್ನ ಈತೊಂಜಿ ಪಿರವು ಮಸ್ತ್ ಬಂಗದ ಕತೆಲ ಉಂಡು. ಅಪಗಾಂಡ ಆರ್ನ ಜೀವನ ಎಲ್ಲಿ ಬಾಲ್ಯರ್ದಿಡೆ ಮುಟ್ಟ ಆರೊಂಜಿ ಪುಟ್ಟುದು ಓಲು ಬಲತ್ತೇರು, ಆ ಎಜುಕೇಶನ್ ಒಲ್ಪಾಂಡ್, ಇತ್ತೆ ನೆತ್ತ ಪಿರವುಡು ಉಪ್ಪುನ ಮೇರೆಗ್ ಸಪೋರ್ಟ್ ಏರ್ ಮಾತ ಉಲ್ಲೇರು, ಅವು ಮಾತೇರ್ನಲ ಆರ್ಡ ಕೇನೊಂದು. ಅಕ್ಕ ನಮಸ್ತೆ, ಚಾನಲ್ ಅಭಿನಯ ಟಿವಿ.
ಹಾ, ನಮಸ್ತೆ.
ಅಕ್ಕ, ಈರ್ನೊಂಜಿ ಲೈಫ್ the ಬಗ್ಗೆ ಪನ್ಲೆ ಇಲ್ಲಿ.
ಲೈಫ್ ಎಲ್ಲಿ ದಿಂಚ ಮಸ್ತ್ ಕಷ್ಟ ಬೈದ ಎಂಕ್ಲು.
ಹಾ
ಎಲ್ಲಿ ಪುನಃ ಮಾತ್ರೆಗಳು ಉಪ್ಪುಂಡತ್ತೆ ಕಷ್ಟ ಒಂದು ಪೂರ ಮಾತ ಕಷ್ಟ ಬೈದ. ಕಷ್ಟ ಬತ್ತು ಬತ್ತದು ಬತ್ತ ಮಿತ್ತು ಬೈದಿನ ಎಂಕ್ಲು ಅಂತೆ. ಆ ಪಿದೈ ಊರು ಪೂರ ಪೋದು ಮೆಗ್ದಿ ಆನ್ ಪೂರ ಅಂಚ ಪೂರ ಒಂತೆ ಕಷ್ಟ ಪೂರ ಪೋದು ಕಷ್ಟ ಪೂರ ಪೋದು ಅಂತೆ ಅಂಚ.
ಹಾ ಅದೇ
ಬೊಕ ಡ್ರಾಮಾಗ್ ಸೇರಿಯೆ.
ಹಾ
ಬೊಕ ಕುಡ್ಲಡ್ ಆತ್ ಏರ್ಲ ಇಚ್ಚಾಂಡ್.
ಹ್ಮ್
ಯಾನ್ ಸರುಣ್ ಶೆಟ್ಟಿ ಬೊಕ್ಕ ಅತ್ತವ್ರ ಅಕ್ಲು ಮಾತೆತ್ತಿ.
ಒಂದೊಂಜಿ ಏತ್ ವರ್ಷದ ಪಿರವು
ಒಂಜಿ ಆಂಡ್ ಸುಮಾರು ಒಂಜಿ ಎಂಕುಲು ಎಪ್ಪತ್ತ ಐದುಡು ಸ್ಟಾರ್ಟ್ ಮಾಡ್ದೆ.
ಮಲ್ದಾರ?
ಹಾ, ಎಪ್ಪತ್ತೈದು ಡ್ರಾಮಾ ಸ್ಟಾರ್ಟ್ ಮಾಡ್ದೆ. ಆಯ್ತು ಬೊಕ್ಕ ಆಂಡ್ ಬೊಕ್ಕ ಪಿದೈ ಊರು ಪೂರ ಪೋದು ಪೂರ ಅಂದಾಂಡ್ ಅಂಚ ಇಡೆ ಮುಟ್ಟ ಎತ್ತಿಯೆ.
ಹ್ಮ್ ಅದೇ ಅವಾಗ ಈರ್ನೊಂಜಿತೆ ಈತ್ ಬಂಗಡ್ಲ ಈರ್ನ ಎಜುಕೇಶನ್ ಮಾತ ಉಲ್ಪ?
ಹಾ, ಕಷ್ಟ. ಎಜುಕೇಶನ್ ಮೂಲೆ ಊರುಡೆ ಅಂಚಿನ ಶುಭ್ರ ಶಾಲೆ ನಾಗುರಿಟ್.
ಓ ಹಾ ಹಾ
ಆಯ್ತು ಬೊಕ್ಕ ಕಪಿತನ ಹೈಸ್ಕೂಲು ಅಂಚ ಅಲ್ಪ ಪೂರ. ಅದು ಏತ್ ಜಾಸ್ತಿ ಕಲ್ತಿದ್ದಿ, ಪತ್ತನೇ ಕ್ಲಾಸ್ ಮಾತ್ರ.
ಹಾ ಓಕೆ, ಪತ್ತೆ ಕಲ್ತನಲ್ಲಿ ಇನ್ನಿ viral ಆತಾರೆ, ಅವೊಂಜಿ ಖುಷಿ ಆತೆ. ಇತ್ತೆ ಜ ಈರೆಗೆ ಬತ್ತಿನ ಇತ್ತೆ ಕಸ್ಟಮರ್ ಬರೊಂದು ಎಂಚ ರೆಸ್ಪಾನ್ಸ್ ಪೂರ ಎಂಚ?
ಕಸ್ಟಮರ್ ಪೂರ ಎನ್ನ ಫಾಲೋವರ್ಸ್ ಬರ್ತೀನಿ ಮಾತೆರ್ಲ.
ಓಕೆ
ಫಾಲೋವರ್ಸ್ ಎಡ್ಡೆ ಹಾಕೊಂಡು ಖುಷಿ ಹಾಕೊಂಡು ಅಕುಲು ಬತ್ತು ಪ್ರೀತಿಡ್ ಮಕ್ಕಳು ಪೂರ ಪಾತಿರ್ವೆರು.
ಹಾ ಅದೇ
ಹಾ, ಅವ ಖುಷಿ ಹಾಕೊಂಡು ಎಂಕ್.
ಅವಾಗ ನಿತ್ಯ ಒಂಜಿ ಆಶಕ್ಕ ಕಲಾವಿದೆಲ್ಲ ಇತ್ತೆ ಕಲಾವಿದೆ ಪನ್ನಗ ಇತ್ತೆ ಸಾಹಿತ್ಯ ಅತ್ತಂಡ ಡ್ಯಾನ್ಸ್ ಮಾತಲ ಬರ್ಪುಂಡು, ನಾಟಕಲ ಬರ್ಪುಂಡು, ಯಕ್ಷಗಾನ ಬರ್ಪುಂಡು.
ಹಾ,
ಅಪಗ ಈ ನಾಟಕಡು ಓ ಮಾತ ಆಕ್ಟ್ ಮಲ್ತಾರೆ ಪನ್ನೊಂದು
ಪೂರ ಅಪಗ ಎಂಕ್ಲೆ ಯಾನೇ ಹೀರೋಯಿನ್ ಇತ್ತೀನಿ.
ಅಂದ.
ಹಾ, ಕುಡ್ಲಾಡು ಆ ಫುಲ್ ದಕ್ಷಿಣ ಕನ್ನಡೋಡು ಏತ್ ಹಳ್ಳಿಲಿ ಉಪ್ಪೋತಿಲ್ಲ, ಆ ಹಳ್ಳಿಲಿಗೆ ಮಾತ ಪೋತೆ ಡ್ರಾಮಾ ಆಕ್ಟಿಂಗ್ ಪೂರ ಮಾತ ಮಲ್ತೆ.
ಹಾ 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 ಅದೇ ಹಾ
ಅಂಚ ಬೊಕ್ಕ ಸಿಂಗಿಂಗ್ ಮಲ್ತೆ, ಸಿಂಗಿಂಗ್ ಸ್ಟಾರ್ಟ್ ಆಂಡ್.
ಹಾ ಹಾ
ಡ್ರಾಮಾಡು ಬೊಕ್ಕ ಆರ್ಕೆಸ್ಟ್ರಾಡು ಪೂರ ಮಲ್ಪರೆ ಸ್ಟಾರ್ಟ್ ಮಲ್ತೆ. ಅಂಚ ನಡತೊಂದೇ ಇತ್ತು. ಬೊಕ್ಕ ಒಂತೆ ಇತ್ತಲ್ಲ ಒಂಜೊಂಜಿ ಏರ್ಲ ಲೆತ್ತುನ ಪೋಪೆ.
ಹ್ಮ್ ಇತ್ತೆಲ್ಲ ಮಲ್ತೊಂದುಲ್ಲರ್.
ಆ ಇತ್ತೆಲ್ಲ ಮಲ್ತೊಂದುಲ್ಲೆ, ಏರ್ಲ ಲೆತ್ತುನ ಪೋಪೆ.
ದುಂಬು ಈರ್ನ ಈರ್ನ ಸ್ವಂತ ಟೀಮ್ ಇತ್ತು ಅಪಗ?
ಸ್ವಂತ ಟೀಮ್ ಇತ್ತು ಎನ್ನ ಒರ್ಂಬ ಜನತ ಸ್ವಂತ ಟೀಮ್ ಇತ್ತು.
ಹಾ, ತಂಡದ ಪುದರ್?
ಮಾ ತಂಡದ ಪುದರ್ ಸಹೋದರಿ ಕಲಾರಂಗ ಮಂಗಳೂರು.
ಹಾ ಹಾ ಮಂಗಳೂರು.
ಹಾ, ಸಹೋದರಿ ಕಲಾರಂಗ.
ಇತ್ತೆಲ್ಲ ಪ್ರೆಸೆಂಟ್ ಆವೊಂದುಂಡ ಈರ್ ನಾಟ
ಚೀಂಡರ್ ಇತ್ತೆ ಪೂರ ಸ್ಪ್ರೆಡ್ ಆತರು, ಪೂರ ಡ್ರಾಮಾದಕುಲು ಪೂರ ಬುಡ್ದು ಅಂಚ ಇಂಚ ಆತನದ.
ಅಂಚ ಇಂಚ ಆತರು.
ಹಾ, ಅಂಚ ಇತ್ತೆ ಅಕುಲು ಮಲ್ಲ ಮಲ್ಲ ಟೀಮ್ ಪೋತೀರು.
ಹ್ಮ್
ಅಂಚ ಎಂಕ್ ದಾಲ ಎನ್ನ ಬಂದೆ ಆತನ ಡ್ರಾಮಾ
ಹಾ, ಇತ್ತೆ ಬಂದೆವು ನನ ಅವು ಕೂಡ ಓಪನ್ ಆವಡ್.
ಬಂದೆ. ಏರಂಡಲ ಏರಂಡ ಸ್ಪಾನ್ಸರ್ ಮಾತ್ರ ಉಂಡೆಂಡ ಕತೆ ರೆಡಿ ಉಂಟು.
ಹಾ ಹಾ ರೆಡಿ ಉಂಟು. ಆ ಈರ ಕತೆ ಎಲ್ಲ ಬರೆಪಾರೆ.
ನಾ ಕತೆ ಎಲ್ಲ ಬರುತ್ತೆ. ಸ್ಪಾನ್ಸರ್ ಏರಂಡಲ ಮಲ್ತನ ಕೂಡ ಸ್ಟಾರ್ಟ್ ಮಲ್ಪೊಲಿ ಡ್ರಾಮಾ.
ಅಂದ ಇತ್ತೆ ಈರು ವಾ ಟೀಮ್ ಪೂರ ಡ್ರಾಮಾ ಮಲ್ತೊಂದುಲ್ಲಾರ್?
ಮಾತ ಟೀಮುಡು ಮಾತ ಟೀಮ್ ಮಾತ ಟೀಮ್ ಪೋತೇನೆ ಡ್ರಾಮಾ ಅಂಚ.
ಪ್ರತಿಯೊಂಜಿ ಟೀಮ್ ಲೆಪ್ಪೆರ. ಹಾ ಹಾ ಇತ್ತೆ ಈರು ಇಡೆ ಮುಟ್ಟ ಒಂಜಿ ಫೇಮಸ್ ಆವಡು ಪಂಡ ಈರ್ನೊಂಜಿ ಜೀವನಡ್ ಮಸ್ತ್ ಬಂಗ ಬತ್ತಿನಿ ಪಂಡ ಒಂಜಿ ಘಟನೆ ಉಂಡು.
ಮಸ್ತ್ ಪಂಡ ಅಪವಾದ ಪೂರ ಕೇಂಡೆ ಮಸ್ತ್ ಬೊರ್ಚಾಂದಿನ ಪೂರ.
ಹ್ಮ್ ಹ್ಮ್
ಆ ಬೇತೆಕ್ಲೆಗ್ ಹೆಲ್ಪ್ ಮಲ್ಪರೆ ಪೋತು ಯಾನೆ ತಿಕ್ಕಲ್ದು ಬುಡ್ನಿ.
ಹ್ಮ್
ಅಂಚ ಅಪವಾದ ಪೂರ ಬೂರ್ಂಡು. ಅವೇನು ಯಾನ್ ಅವೇನು ಯಾನ್ ಆ ದೇವೆರ್ನ ಮಿತ್ತ್ ಕೊಡ್ತು.
ಹ್ಮ್
ದೇವೆರೆನ್ನನು ಅಂತ ಎಂತ ಇಲ್ಲದ ದೈವ ದೇವೆರು ಎನ್ನನ್ನು ಗಟ್ಟಿ ಅದು ಉಂತಾಯರು.
ಅದೇ
ಹಾ, ಪಂದೆರ ಬುಡ್ತಿಜೆರು ಎಂಚಿನ.
ಅದೇ
ಅಡ ಅಪವಾದ ಮಾತೆರೆಗ್ಲ ಒಪ್ಪುಂಡೇನು.
ಅವ್ವನ್ ಒಂಜಿ ಲೈಫ್ ನಮ್ಮ ಮಿತ್ತು ಬರ್ಪ ಪಂಡ ನಮ್ಮ ಕಾರು ಇಪ್ಪನಕ್ಲು ಮಸ್ತ್ ಜನ ಹೋಗ್ತಾರೆ.
ಹಾ ಹಾ ಮಸ್ತ್ ಜನ ಉಲ್ಲೆರ್. ಮಸ್ತ್ ಯಾನ್ ಬೇನೆ ತಿಂತೆ ಪಂಡ ಯಾನು ಎನ್ನ ಪನ್ಪಿನಿ ಮಾತ್ರ ಮಾತೆ ಕೆಲವೆರ್ಲ ಪಾಪ ಮಾತೆರ್ಲ ಸಫರ್ ಆಪಿರ.
ಹ್ಮ್ ಅಂದ
ಮಾತೆರೆಗ್ ಜೀವನೋಡು ಒಂದು ಉಪ್ಪುಂಡು ಕಷ್ಟ ಸುಖ ಅವು ಪೂರ ಉಪ್ಪುಂಡು.
ಅದೇ
ಅಂಡ ಎನ್ನಂತೆ ಜಾಸ್ತಿ ಕಂಡನ್ ತೀರಿ ಪೋಯಿ ಬೊಕ್ಕ ಆ ಮಸ್ತ್ ಇದಾತೆ.
ಅವ್ವನ್ ಅದೇ
ಹಾ, ಜೋಕ್ಲೆನ್ ಪೂರ ಸಾಂಕಿರ ಕಷ್ಟ.
ಅದೇ ಜೋಕುಲು ಪೂರೈತ ದಾದ ಮಲ್ಪುನ ಬಿಸ್ನೆಸ್ ಮಲ್ಪುನ
ಆ ಪೂರ ಅಕ್ಲ ಅಕ್ಲೆಕ್ಲೆನ ಬಿಸ್ನೆಸ್ ಮಗೆಲ ಮಗಲ್ಲ.
ಈರಗಿತ್ತು ಈ ಅಂಗಡಿ ಮಲ್ಪೊಡುಂದು ಪ್ಲಾನ್ ಬತ್ತನೆ ಎಂಚ?
ಅಂಗಡಿ ಯಾನ್ ಜ್ಯೂಸ್ ಮಾರೊಂದಿತ್ತೆ ಪುನಃ ಕುಳಿತ ಬೊಕ್ಕ ನಮ್ಮ ಒಂಜಿ ನಾಲೈದು ಜ್ಯೂಸ್ ಮಾರೊಂದಿತ್ತೆ.
ಹಾ
ಅಪಗ ಒಂಜಿ ಪುದರ್ ಪಂಡ್ರೆ ಆಪುಜಿ ಅರ್ನ ಆರ್ಲ ಫ್ಯಾನ್ ಎನ್ನ ಮಡಿಕೇರಿದಾರ್.
ಹಾ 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 ಓಕೆ, ನಿನ್ನ ಗಿಫ್ಟ್ ಮಾಡ್ತೇವೆ.
ಆಯ್ನ ಒಂದೇನು ಗಿಫ್ಟ್ ಕೊರಿಯೆರ್. ಎಂತ ಗಿಫ್ಟ್ ಕೊಡ್ತೀನಿ
ಓಕೆ ಅದೇ ಹಾ ಹಾ ಓಕೆ ಓಕೆ.
ಯಾನ ಸುದ್ದಿ ಗಿಫ್ಟ್ ಕೊಡ್ತೀನಿ ಪ್ರೀತಿಡು. ಅಂಡ ಇತ್ತೆ ಕಾಂಟ್ಯಾಕ್ಟ್ ಇಜ್ಜಾರ್ನ ಆರ್ ಮತ್ತೆ ಮಡಿಕೇರಿದಾರು
ಹಾ, ಇತ್ತೆ ಮಡಿಕೇರಿ ಉಳ್ಳಾರ
ಗೊತ್ತಿಜ್ಜಿ ಎಂಕ್ ಯಾನ ಆತ ಕಾಂಟ್ಯಾಕ್ಟ್
ಕಾಂಟ್ಯಾಕ್ಟ್. ಓಕೆ, ಈ ವಿಡಿಯೋ ತಗೊಂಡಿತ್ತನ್ನ ಕಮೆಂಟ್ ಮಲ್ಪುಲೆ. ಈರ್ ವಿಡಿಯೋ ತಗೊಂಡಿತ್ತನ್ನ ಕಮೆಂಟ್ ಮಲ್ಪುಲೆ, ಶೇರ್ ಮಲ್ಪುಲೆ, ಅಂಚನೆ ಮೇರೆಗೆ ನನಲಾತ್ ಸಪೋರ್ಟ್ ಮಲ್ಪುಲೆ.
ಕಮೆಂಟ್ ಮಲ್ಪ್ಲೆ, ಶೇರ್ ಮಲ್ಪ್ಲೆ, ಸಬ್ಸ್ಕ್ರೈಬ್ ಮಲ್ಪ್ಲೆ, ಪೂರ ಮಲ್ಪ್ಲೆ.
ಬೊಕ್ಕ ಈರೆಗ್ ಇತ್ತೆ ದಾದ ಮಾತ ಐಟಮ್ ಮಲ್ಪರ್ ಇತ್ತೆ ಪ್ರೆಸೆಂಟ್?
ಎಂಕ್ಲು ಇತ್ತೆ ಪ್ರೆಸೆಂಟ್ ಅದು ಬ್ರೆಡ್ ಆಮ್ಲೆಟ್ ಬೊಕ್ಕ ಬಾಯ್ಲ್ ಚಿಕನ್ ಬೊಕ್ಕ ಚಪಾತಿ ಮಾನ್ ಪೂರ ಮಲ್ಪೆ.
ಹಾ ಹಾ ಮಾತಲ್ಲ ಇತ್ತೆ ಬೊಲ್ಪುರ್ದೆ ಸ್ಟಾರ್ಟ್ ಮನ್ಪರಿ ಕತ್ತಲೆ.
ಹಾ, ಬೊಲ್ಪು ಬಣ್ಣ ಮಸ್ತ್ ಒಂದು ಪತ್ತು ಗಂಟೆಗೆ ಪತ್ತು ಗಂಟೆ ಸ್ಟಾರ್ಟ್ ನೈಟ್ ಹೊರ್ಮಾಂಟೆ ಮುಟ್ಟ.
ಹಾ, ಪತ್ತು ಗಂಟೆಗೆ ಸ್ಟಾರ್ಟ್ ಅಂಡ ನೈಟ್ ಮುಟ್ಟೆ.
ಮತ್ತೆ ಇತ್ತೆ ಕಸ್ಟಮರ್ ನಕ್ಲ ಬತ್ತು ನಕ್ಲ ಈರ್ ವಿಡಿಯೋ ಮಲ್ತೊಂದು ಪೂರ ಫೋನ್ ಉಪ್ಪೇರ ಅದೇ ಪಾತೆರ
ಮಸ್ತ್ ಜನ ಮಸ್ತ್ ಜನ ದಿನಕ್ಕೊಂಜಿ ನಲ್ಪ ನಲ್ಪತ್ತೈದು ಜನ ಉಂಟು ಬರ್ಪೇರು, ವಿಡಿಯೋ ಮಲ್ಪೇರು, ಸೆಲ್ಫಿ ತೆಪ್ಪೇರು, ಬೊಕ ಬರ್ತಡೇದ ಪೂರ ಪನ್ಪೇರು, ಬರ್ತಡೇದ ಅಂಚ ವಿಶಸ್ ಪೂರ ಮಲ್ಪೇರು, ಇಂದು ಪೂರ ಪಾಡ್ರೆ ಪನ್ಪೇರು ಅಕ್ಲೆ ಕಂಪಿಂದ ಅವು ಪೂರ ಪಾಡ್ರೆ ಪನ್ಪೇರು.
ಹಾ ಬರ್ಪೇರು. ಹಾ ಹಾ ವಿಶಸ್ ಮಾಡಿ. ಹಾ ಹಾ ಇತ್ತೆ ಈರೆಗ್ ಇನ್ಸ್ಟಾಗ್ರಾಮ್ ಮಲ್ಪುಗ ಇಂಚ ಪ್ಲಾನ್ ಬರ್ತದೆ?
ಯಾನ್ ಪಂಡ ಎಂಕೊಂಜಿ ಮೆಗ್ದಿ ಮಂತ ಇತ್ತಲ್ಲ ಆಲು, ಅಪ್ಪಗ ಎಂಕಲ್ ಒಂಜಿ ಆಸೆ ಉಂಡು ಮಲ್ಪುಗ ಪಂಡುದು, ಅಂಚ ಏನು ಮಲ್ಪರೆ ಸ್ಟಾರ್ಟ್ ಮಲ್ತು
ಹ್ಮ್ ಹ್ಮ್ ಅಂಚ ಸ್ಟಾರ್ಟ್ ಮಾಡಿ ಅಂಚ ಕ್ಲಿಕ್ ಆವೊಂದು ಪೋಂಡು ಇತ್ತೆ ಸಪೋರ್ಟ್ ಉಂಡು ಅಂದ್.
ಜಾಸ್ತಿ ಆಂಡ್.
ಇತ್ತೆ ಯೂಟ್ಯೂಬ್ ಚಾನಲ್ ಮಾತ ಉಂಡೆ ಇರ್ನ?
ಉಂಡು ಉಂಡು ಯೂಟ್ಯೂಬ್ ಚಾನಲ್ ಉಂಡು, ಉದಾರು ಆಶಾ ಪಂಡಿತ ಪಂಡ
ಹಾ ಪುದರ್ ಆಶಾ ಪಂಡ ಆಶಾ ಪಂಡಿತ್ ಒಂದು ಯೂಟ್ಯೂಬ್ ಚಾನಲ್ ಉಂಡು ಗಾಯ್ಸ್. ನಿಕ್ಲ ಐಟ್ಲ ಸಬ್ಸ್ಕ್ರೈಬ್ ಮನ್ಪುಲೆ. ನಿಕ್ಲ್ನ ಇಡೆ ಮುಟ್ಟ ಎಂಚ ಮೋಕೆ ಮೇರೆ ಕೊರೊಂದು ಬೈದಾರ ಅಂಚನೆ ಯೂಟ್ಯೂಬ್ ಚಾನಲ್ ಮೋಕೆ ಕೊರ್ಲೆ, ಶೇರ್ ಮನ್ಪುಲೆ. ಐನಾತ್ ಮೇರೆ ಇಂಚಿತ್ತಿನ ಪ್ರತಿಭೆಲು ನನಲಾತ್ ಮಿತ್ತು ಬರೋಡು. ದಯಪಂಡ ನಮ್ಮ ತುಳುನಾಡು ಎತ್ತೋ ಪ್ರತಿಭೆಲು ಉಲ್ಲೇರು, ನಮಕ್ ಅವಕಾಶ ಕಮ್ಮಿ ಇಪ್ಪುಂಡು. ಒಂಜ ನಮ್ಮ ಬೋಡೈನಕ್ಲೆ ದೊಂಕುದ್ ನಮ್ಮ ತಿರ್ತು ಬಾರ್ದುಪ್ಪೇರು, ಆ ಮಿತ್ತು ಬರಿಯರೆ ಬುರ್ದು ಉಪ್ಪುಜೆರ್.
ಹಾ ಅಂದು
ಅಪಗಾಂಡ ನಮ್ಮ ಮಾತೆರ್ಲ ಸೇರ್ದಾದ ಮಲ್ಪೊಡು ಪಂಡ ಇಂಚಿನಕ್ಲ ಪ್ರತಿಭೆನ್ ನಮ್ಮ ಮಿತ್ ಕನೋಡು ಆಪುಂಡು. ಆ ಇತ್ತೆ ಇನ್ಸ್ಟಾಗ್ರಾಮ್ ಉಂಡು, ಯೂಟ್ಯೂಬ್ ಉಂಡು, ಫೇಸ್ಬುಕ್ ದಾಲ ಚಾನಲ್ ಉಂಡೆ?
ಹಾ ಫೇಸ್ಬುಕ್ ಒಂಜಿ ಎರಡು ಪಾಡ್ದಿತ್ತೆ, ಬೊಕ್ಕ ಪಾಡ್ರೆ ಎಂಕ್ ಬಂಗ ಹಾಕೊಂಡು ರಡ್ಡ್ ರಡ್ಡ್ ಮೂಜಿ ಮೂಜಿ ಹಾ ಹಾ
ಹಾ ಹಾ ಮೂಜಿ ಮೂಜಿ ಬಂಗ ಆಪುಂಡು ಅಂದ್. ಇತ್ತೆ ಯೂಟ್ಯೂಬ್ ಲ ಇನ್ಸ್ಟಾಗ್ರಾಮ್ ಲ ರಡ್ಲ ಉಂಡು ಅಂಚ ಮಾತ.
ಹಾ ರಡ್ಡ್
ಇತ್ತೆ ನಿಕ್ಲು ಏತ್ ಮಾತ ಜೋಕು, ಏತ್ ಜನ ಜೋಕುಲು?
ಎಂಕುಲು ಆಜಿ ಪೊಂಜೋಕುಲು, ಅಕ್ಕ ತೀರ್ಪೋತಲು, ಎಂಕುಲು ಐನ್ ಜನ ಉಲ್ಲ.
ಹಾ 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 ನಿಕ್ಲ ಐನ್ ಜನ ಉಂಡು.
ಹಾ ಐನ್ ಜನ.
ಅಕ್ಕ ಈರೆಗಿತ್ತೆ ಮೂವಿಡ್ ಮಿನಿ ಚಾನ್ಸ್ ಮಿನಿ ಬತ್ತನ ದಾದ ಮಲ್ಪರ ಅತ್ತು ಬತ್ತದ
ಆ ಮೂವಿಡ್ ಮಲ್ಪುಜಿ
ಮಲ್ಪುಜಿಂದ ದಾಯಿಗಂದು ಪನೋದು.
ಅವು ಮಲ್ತು ಮಲ್ತು ಬಚ್ಚಿದ್ದು ಮಲ್ತೆ ಮಲ್ತೆ ಮಲ್ತದೆ ಮಸ್ತ್ ತುಳು ಪಿಕ್ಚರ್, ಕನ್ನಡ ಕನ್ನಡ ಅವು ಮರತು ಫಸ್ಟ್ಗೆ ಎನ್ನ ಬಾಲಕೃಷ್ಣ ಕದ್ರಿ ಯಾರನ್ನ ನ್ಯಾಯಗ ಎನ್ನ ಬದುಕು ಅವು ಬಕ ಸದಸ್ವ ಸಾಲ್ಯನ್ನೊಟ್ಟಿಗೆ ಒಂಜಿ ಮಲ್ತೆ ಬೊಡೆದಿನ ರೋಲ್ ಆರ್ನ.
ಆ ಮಲ್ದಾರ ಅದೇ ಜೋಕು. ಹಾ ಹಾ ಅದು ಅವು ಮಾತ ಪನೋದು. ಹಾ ಹಾ ಓಕೆ
ಬೊಕ್ಕ ವಿಜಯಂಡ್ ತಮಿಳು ಮಲಯಾಳಿ ವಿಜಯಂಡ್ ಮಲ್ತೆ ಮಮ್ಮೂಟಿನೊಟ್ಟಿಗೆ.
ಹಾ ಓಕೆ
ಐಟ್ ಅವು ಎಂಕ್ ನವೀನ್ ಪಡೀಲ್ ನಾಟಕದ ನವೀನ್ ಪಡೀಲ್ ನಮ್ಮ ಆರ್ ಎಂಕ್ ಚಾನ್ಸ್ ದೆತ್ತಿ ಕೊರ್ಪಣ್ಣೆ ಐಟ್ ಅಂತೆ ಪೂರ ಕಾಸು ಕೊಡ್ತೇವೆ, ಬಾಕಿ ದೇಟ್ ಕೊರ್ಪುಜೆರ್.
ಓಕೆ ಹಾ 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 ಓಕೆ ಓಕೆ ಬೆಂದಿನವೇ ಅಂಡ
ಹಾ ಕೊರ್ಪುಜೆರ್ ಐಕಿತ್ತೆ ಯಾನ್ ಪೋಪುಜೆ ಮೂವಿ
ಅಂಚ ಪೋಪುದ ಇತ್ತೆ ಡ್ರಾಮಾಗು ಪೋವೊಂದುಲ್ಲ ಅದೇ ಯಕ್ಷಗಾನಡ್ ಮಿನಿ ಮಲ್ದಾರ?
ಹಾ ಯಕ್ಷಗಾನಡ್ ಮಲ್ತುಜಿ, ದೇವಿನ ಒಂಜಿ ರೋಲ್ ಮಲ್ತುಜಿ ಚಾಮುಂಡಿನ, ಅವು ಶಮ್ನಾಡಿಗೆರ್ನ ಉಂದೆಟ್ ಮಲ್ತುದೆ ಪರಂಜೆ ಆತಿನ ಅವು ಡ್ರಾಮ.
ಹಾ ಹಾ ಅದೇ ಒಂಜಿ ಏತ್ ವರ್ಷ ಅವು?
ಅವು ಆಂಡ ಒಂದು ಪತ್ತು ಪತ್ತೆರಡು ವರ್ಷ ಅವು.
ಹಾ ಪದ್ರಾಡು ವರ್ಷ ಅವು.
ಹಾ ಐತ ಫೋಟೋ ಪಾಡ್ದೆ ದೇವಿನ ಹ್ಮ್ ಹ್ಮ್
ಅಂಚ ಮಾತ. ಹಾ ರೀಲ್ಸ್ ಪಾರ್ದ. ಇತ್ತೆ ಈರ್ ರೀಲ್ಸ್ ದಿನೋಲ ಮಲ್ಪರ್, ಈರೆಗ್ ಕಂಟೆಂಟ್ ಇಂಚನೆ ಮಲ್ಪೊಡು ಒಂದು ಐಡಿಯಾ ಈರ್ನವೇನ ಈರೆ ಮಲ್ತೊಂದು ಪೋಪರ?
ಯಾವ ಡ್ರೆಸ್ ಮಂತ ಪೋಪಿನಿ ಪೋಪಿನಿ ಪಾಡ್ ನಾನು ಪಾಡ್ ಹಾ, ಒಂದು ಪಾತೆರ್ನೆ ಅನ್ನಾತಿಗೆ ಒಂದು ಪೂರ ಏರ್ಲ ಪಂಡು ಕೊರ್ದತ್ತು ಯಾನೆ ಓವು ಮನಸ್ಸಿಗೆ ಬತ್ತು ನಾವೇನು ಪಾತೆರ್ನೆ.
ಹಾ ಇಂಚ ಮಲ್ತೊಂದು ಪೋಪರ ಪಾಸ್ ಆಪುಂಡು. ಅಂಚ. ಹಾ ಹಾ ಈರೆ ಓನ್ ಮನ್ಪ ಅತೆ ಅವು ಐರ ಅವು ನೆರ್ಪುನ ದಿಪ್ಪಡು ಅವಿನ ಎಂಚಿನ ಮುಸುಂಟು ಪನ್ಪರ ಎಂಜ ಡೈಲಾಗ್ ಒಂಜಿ ಡೈಲಾಗ್ ಬನ್ಲೆ.
ಅವು ಮರ್ವೈ ಮುಸುಂಟುದೈ ಮರ್ವೈ ಲೆಕ್ಕ ಬಾಯಂಗ ಅವನು ಅಂಚ ಬೊಕ ಒಂತಿ ಮುಸುಂಟುದೈ
ಹಾ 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 ಅವು ನೆರ್ಂದಲ ಐಟ್ ಒಂಜಿ ಮೋಕೆ ಇಪ್ಪುಂಡು, ಒಂಜಿ ಅಪ್ಪೆನ ಮೋಕೆದಲ್ಲ ಕಾಪುಂಡು ತೂನಾಗ ಸತ್ಯವಾದ ಖುಷಿ ಆಪುಂಡು ತೂನಾಗ.
ಅಂದ್
ಅವು ನೆರ್ಪುನ ಆಪುಜಿ ಪುಗರ್ನೆಂದ ಆಪುಂಡು ಅಂಚ ಆಪುಂಡು ಖುಷಿ ಆಪುಂಡು
ಮಾತೆರೆಗೆಲ್ಲ ಖುಷಿ ಆಪುಂಡು. ಮಾತೆರ್ಲ ಮೂಲು ಬತ್ತು ಅನ್ಪೇರು ಇರ್ ನೆರ್ಪಿನ ಶೋಕ್ ಆಪುಂಡು ಅಂತೀನಿ.
ಅಂದು
ಇಲ್ಲಡ್ ಮಾತ ಹಿರಿಯಕ್ಲ ತೆಲಿಪೇರಿಗೆ.
ಅದೇ ಅಂದಂದು ಮಾತಾಡ್ತಿ ತೆಂಗ್ಲ ಫ್ಯಾಮಿಲಿ ಇಟ್ಲ ತೂಪೆ ಎಂಗ್ಲೆಲ್ಲ ತೂಪೆ ಎಂಗ್ಲ ಚಾನಲ್ ದಕ್ಲ ತೂವೊಂದುಪ್ಪೆರ್ ಅತ್ತೆ ಈರೆಗ್ ಸೊಲ್ಮೆಲು ಎಂಗ್ಲ ಚಾನಲ್ಗ್ ಈತ ಡೀಟೇಲ್ಸ್ ಕೊಡ್ತಾರೆ.
ಹಾ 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 thank you. Okay okay.
Guys ಮಾತೆರ್ಲ ದಯದೀದ್ ಸಪೋರ್ಟ್ ಮನ್ಪುಲೆ, ಆ ಏರ್ಲ ಬ್ಯಾಡ್ ಕಮೆಂಟ್ ಪಾಡ್ಯರ ಪೋರ್ಚಿ. ದಯ ಪಂಡ ತೂನಗ ನಮಗ್ ಗೊತ್ತಾಪುಂಡು ಏತ್ ಬಂಗ ಎಪ್ಪುಂಡು. ಅಕ್ಲೊಂಜಿ ವಿಡಿಯೋ ಮಲ್ಪೆರ್, ಅಕ್ಲೊಂಜಿ ಫ್ರೀ ಟೈಮ್ ಉಂಡು ವಿಡಿಯೋ ಮಲ್ಪೆರ್. ಆಂಡ ಆತೇ ಅಕ್ಲೆಗ್ ಮುಲ್ಪಲ ಬೆನೋಡು ಕೂಡ ಇಲ್ಲಲ್ಲ ಪೋದು ಬೆನೋಡು ಅತೆ ಅಕ್ಕ.
ಹಾ
ಅವಿತ ಪಿರಡು ಮಸ್ತ್ ಬಂಗ ಎಪ್ಪುಂಡು. ಬ್ಯಾಡ್ ಕಮೆಂಟ್ ದಾಲ ಪಾಡ್ಯರ ಪೋರ್ಚಿ. ನಮ್ಮೆರ್ದ್ ಸಾಧ್ಯ ಅಂಡ ಸಪೋರ್ಟ್ ಮನ್ಪುಲೆ, ಸಾಧ್ಯ ಆಯ್ಜಿನ ಬೊಡ್ಚಿ ಅತೆ ಅಕ್ಕ.
ಅಂದ್
ಆತ್
ಅಂದ್ ಅಂದ್ ಹೌದು. ಬ್ಯಾಡ್ ಕಮೆಂಟ್ ಪಾಂಡ ಇಲ್ಲಡ್ ಪೂರ ತೂಪೆರತ ಅಕ್ಲೆಗ್ಲ ಒಂಜಿ ಬೇಜಾರು ಆಪುಂಡು.
ಹಾ ಹಾ ಇಲ್ಲ ತೂಪೆ ಇತ್ತೆ ನಮಕ್ಲು ಒಂಜಿ ಅಪ್ಪೆ ಇಪ್ಪುಂಡು.
ಹಾ ಇಲ್ಲಡ್ ಪೊಂಜೋಲು ಪೂರ ಉಪ್ಪೆರತ ಅಕ್ಲೆಗ್ಲ ಈ ಬ್ಯಾಡ್ ಕಮೆಂಟ್ ಪಾಡ್ನ ಅಕ್ಲೆಗ್ಲ ಅವೇನ್ ಪನ್ಪಿನಿ ಬ್ಯಾಡ್ ಕಮೆಂಟ್ ಪಾಡೊಚ್ಚಿ ಇಲ್ಲದಕ್ಲು ಪೂರ ತೂಪೆರ್ ಅಕ್ಲೆಗ್ಲ ಬೇಜಾರು ಆಪುಂಡು.
ಹಾ ಅಂದ ಹ್ಮ್ ನೀರು ಬ್ಯಾಡ್ ಕಮೆಂಟ್ ಪಾಡ್ನಕ್ಲೆ ದಾದ ಪನ್ಪರ ಒಂಜಿ ರಡ್ಡ್ ಮಾತೆರ ಪನ್.
ಪಾಡ್ರೆ ಬಲ್ಲಿ ಪನ್ಪಿನಿ ಅಕ್ಲು ಒಂಜಿ ಬ್ಯಾಡ್ ಕಮೆಂಟ್ ಪಾಡ್ನೆಡ್ದು ಒಂಜಿ ಎಡ್ಡೆ ಕಮೆಂಟ್ ನಮ್ಮನ್ ಪ್ರಾಯ ತೂದು ಪೂರ ಪಾಡಡು ಅಕ್ಲೆನ ಅಪ್ಪೆ ಲೆಕ್ಕ ಮೆಗ್ದಿ ಪಲಿ ಲೆಕ್ಕ ಅಂಚ ಸಪೋರ್ಟ್ ಮಲ್ಪಡತ ಸಪೋರ್ಟ್ ಮಲ್ಪೊಡು.
ಹಾ ಅಂದ್ ಸಪೋರ್ಟ್ ಮಲ್ಪೆ ಅಂದ್ ಸಪೋರ್ಟ್ ಮಲ್ತೇನೆ ಅಂದ್
ಚಿನ್ನ ಪೊಕ್ಕಡೆ ಖಾಲಿ ಇಂಚಿನ ಇಂಚೆಂಚಿನ ಪಣೊಂದು ಪೂರ ಅವು ಎಡ್ಡೆ ಆಪುಂಡು.
ಅವ್ವ
ತೂಪಿನಕ್ಲೆಗ್ಲ ಎಡ್ಡೆ ಆಪುಂಡು.
ಅಂದ
ಬೊಕ್ಕ ಕೋಪಲ ಬರ್ಪುಂಡು ಎಂಕ್ಲೆಗ್ ಬೇಜಾರಾಪುಂಡು.
ಅದೇ ಅಂದ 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 ಇತ್ತೆ ಅವೇ ಜೀವನಡೇ ನಮ್ಮ ಮಸ್ತ್ ಬೇನೆ ತುಂದುಪ್ಪ ಅಂದ ಅಂದ ಅವೊಂಜಿ ಸಪೋರ್ಟ್ ಒಂಜಿ ರಡ್ಡ್ ಪಾತೆರ ಪಂಡೆರ್ ನಮ್ಮ ಖುಷಿ ಆಪುಂಡು.
ಮತ್ತೆ ನಮ್ಮಲ್ಲ ನರಮನಿ ಅದ ಅಂಚ ಐಕ್ ಮಸ್ತ್ ಬೇನೆ ತಿಂದು ತುಪ್ಪ ಆ ಇಂದೊಂಜಿ ಆ ಬೇತೆಕ್ಲೆಗ್ಲ ಅಕ್ಲೆಗ್ಲ ಖುಷಿ ಆವಡತ ಅಕ್ಲೆನೆಲ್ಲ ಬೇಜಾರ ಒಂದು ಪೂರ ಉಪ್ಪುಂಡು ಅಕ್ಲೆಗ್ಲ.
ಅಂದ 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 ಅಂದ
ಅವು ಒಂಜಿ ಎಕ್ಲೆನ ತೂದು ಮರತ್ ಪೋವಡು ಆತ ತೆಲಿಪಾಡು.
ಖಂಡಿತ.
ಕೆಲವರು ಪನ್ಪೆರ್ ಇರ್ನತ ಇಂದು ಪೂರ ತೂದು ಎಕ್ಲು ತೆಲಿಪುವ ಆ ಖುಷಿ ಆಪುಂಡು ದಾದಾಂಡಲ ಮಂಡೆಡ್ ಪೂರ ಬೇಜಾರ ಒಂದು ಪೂರ ಇತ್ತಿನ ಉಂದು ಆಪುಂಡು ಪಂದ್ ಪನೊಂದುಲ್ಲೆರ್.
ಹಾ ಆತ
ಐಕೆ ಎಂಕ್ ಬೋಡದ ಅಕ್ಲೆ ತೆಲಿಪಾವಡು ಆತೆ ಜನಕ್ಲೆನ್ ಎನ್ನ ವಿಡಿಯೋ ತೂಪುನಕ್ಲೆನ್.
ಅವ ಇತ್ತೆ ಒಂಜಿ ಆ ವೇದಿಕೆಡ್ಲ ತೆಲಿಪವರು ಇತ್ತೆ ನಿಜ ಜೀವನಡ್ಲ ತೆಲಿಪವರು.
ಹಾ ತೆಲಿಪುಂಡು ಉಲಾಯಿ ಬೇನೆ ಉಪ್ಪುಂಡು ಅತ ಹಾ ಅಂಚ ಹಾ
ಮಾಂದ್ ಮಸ್ತ್ ಉಪ್ಪುಂಡು ಕಲಾವಿದೆ ಪನ್ಯುಕ ಮಸ್ತ್ ಬೇಲೆ ತುಂದು ಉಪ್ಪೇರು.
ಅಂದ್ ಅಂದ್
ಓಕೆ ಗಾಯ್ಸ್, ಇಡೆಮುಟ್ಟ ತುಯ್ಯರೆ ಆಶಕ್ಕನ ಜೀವನ ಇಂಚ ಮಾತ ಉಂಡು ಒಂದು ನನಲಾತ್ ನಮ್ಮ ಇಂಚಿನ ಕಲಾವಿದರನ್ನು ಇಂಚನೆ ಇಂಟರ್ವ್ಯೂ ಮಲ್ತೊಂದು ಬರ್ಕ ಸೊಲ್ಮೆಲು ಅಕ್ಕ. Thank you.
ಹೌದು ನಮಸ್ತೆ. ಬರ್ತದೆ ಸ್ವೀಟ್ ಆತ
<laughs> Sweet.
Sweet ಕೊಡ್ತೇವೆ ಮಸ್ತ್ thanks ನಿಕ್ಲೆಗ್ ಇಂದೆ ಸ್ವೀಟ್ ಕೊಡ್ತೇವೆ.